ಪದ್ಯ 7, ಹಕ್ಕಿಗೂಡು. ಪುಟ್ಟ ಜೋಡಿ ಹಕ್ಕಿ ಹುಲ್ಲು ಕಡ್ಡಿ ಹೆಕ್ಕಿ ಒಳ್ಳೆ ಜಾಗ ಹುಡುಕಿ ಗೂಡು ಕಟ್ಟಿತು. ಗೂಡಿನಲ್ಲಿ ಹಕ್ಕಿ ಹೂವು ಎಲೆಯ ಹಾಕಿ ಮೆತ್ತೆಯನ್ನು ಹಾಸಿ ಮೊಟ್ಟೆ ಇಟ್ಟಿತು. ಕಾವು ಕೊಟ್ಟು ಹಕ್ಕಿ ಹಾಗೆ ದಿನವ ನೂಕಿ ಪ್ರೀತಿಯಿಂದ ಕಾಯುತ್ತಿರಲು ಮರಿ ಹುಟ್ಟಿತು. ಮರಿಯ ಕಂಡು ಹಕ್ಕಿ ಹರುಷ ಬರಲು ಉಕ್ಕಿ ಮರಿಯ ಮೈಯ ನೆಕ್ಕಿ ಮುದ್ದು ಮಾಡಿತು. ಹಾರಿ ಹೋಗಿ ಹಕ್ಕಿ ಹುಲ್ಲು ಹುಪ್ಪಡಿ ಹೆಕ್ಕಿ ಮರಿಗೆ ಗುಟುಕ ನೀಡಿ ಸಾಕಿ ಬೆಳೆಸಿತು. ಮುದ್ದು ಮರಿ ಹಕ್ಕಿ ತುತ್ತು ತಿಂದು ಕುಕ್ಕಿ ರೆಕ್ಕೆ ಬಲಿತ ಮೇಲೆ ಹಾರಿ ಹೋಯಿತು. ನಾವು ಬದುಕೋಣ, ಬದುಕಲು ಬಿಡೋಣ. ಧನ್ಯವಾದ. ಜೋಡಿ, ಜೊತೆ, ಅ ಪೇರ್. ಹೆಕ್ಕು, ಆರಿಸಿಕೊಳ್ಳು, ಟು ಪಿಕ್ ಅಪ್. ಮೆತ್ತೆ, ಹಾಸಿಗೆ, ಬೆಡ್ಡಿಂಗ್, ಮ್ಯಾಟ್ರೆಸ್. ಹರುಷ, ನಲಿವು, ಜಾಯ್. ಗುಟುಕು, ಕೊಕ್ಕಿನಿಂದ ನೀಡುವ ಆಹಾರ, ಫೀಡ್ ಥ್ರೂ the beak. ಉಕ್ಕು, ಹೊರಹೊಮ್ಮು, ಟು ಕಮ್ ಔಟ್.